ಅವನ್ನ ಡಿಸ್ಮಿಸ್ ಮಾಡ್ಬೇಕಂತ ತೀರ್ಮಾನ ಆಗಿದೆ, ಮೀಟಿಂಗಲ್ಲಿ ತೀರ್ಮಾನ ಆಯಿತು.
ಹೌದಾ? ಹ್ಮ್
ಇವ್ರು ನಿಮ್ಗೆ ಲೆಟ್ರ್ ಕಳಿಸಿದ್ರು.
ಹ್ಮ್ ಹ್ಮ್
ಶನಿವಾರ ಬಂದವನೇ, ಶನಿವಾರ ಬಂದು ಆ ಉಸ್ಲಾತಿದ್ದು ಏನು ಮಿಷಿನ್ ಏನಿದೆ, ಕಂದಾಯ ಹಾಕೋ ಮಿಷಿನ್ ಎಲ್ಲ ಕೊಟ್ಬಿಟ್ಟು ಹೋಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಶನಿವಾರ ಕೊಟ್ಬಿಟ್ಟು ಹೋಗಿದ್ದಾನೆ. ಆಯ್ತಾ?
ನಾಳೆ
ಇರಲ್ಲ ಒಂದು ನಿಮಿಷ. ಭಾನುವಾರ ರಜಾ.
ಹ್ಮ್ ನಿನ್ನೆ
ಮತ್ತೆ ಬೆಳಿಗ್ಗೆ ಕುಮಾರ ಅನ್ನೋ ಮೆಂಬರು ಅವನ್ನ ಚಾಲೆಂಜ್ ಆಗಿ ಕರ್ಕೊಂಬಂದು ಅವ್ನು ಬರ್ತಾನೆ, ಕೆಲಸ ಮಾಡ್ತಾನೆ, ಅದೇನು ಮಾಡ್ದೆ ಯಾರು ಏನು ಬಂದು ಕಿತ್ಕೊಂತ ಕಿತ್ಕೊಂತಿಲ್ಲ ಕಿತ್ಕೊಳ್ಳಿ ಅಂತ ಬಿಟ್ಟು ಅವನು ಕರ್ಕೊಂಬಂದು ಕಂಪ್ಯೂಟರ್ ಕುಳಿಸಿ ಇವತ್ತು ಅವ್ನ ಕೆಲಸಕ್ಕೆ ತಮ್ಮ ಕೊಡಿಸಿ ಮತ್ತೆ ಮಿಷಿನ್ ಏನು ಇವತ್ತು ಶನಿವಾರ ಹ್ಯಾಂಡ್ ಓವರ್ ಮಾಡಿದ್ದು, ಇದೇ ಮಿಷಿನ್ ಇವತ್ತು ಎತ್ಕೊಂಡು ಹೋಗಿದ್ದಾನೆ ಅವನು.
ಹ್ಮ್ ಹ್ಮ್
ಇಲ್ಲ ಸರ್, ಕೊಟ್ಟಿಲ್ಲ ನಾನು. ಅದು ಚೆಕ್ ಮಾಡಿಲ್ಲ.
ಇರೋಣ ಒಂದು ನಿಮಿಷ ಇರೋಣ. ಎತ್ಕೊಂಡು ಹೋಗಿದ್ದಾನೆ ಎತ್ಕೊಂಡು ಹೋಗಿದ್ದಾನೆ ಎತ್ಕೊಂಡು ಹೋಗ್ಬೇಕಾದ್ರೆ ದಾರಿಯಲ್ಲಿ ಪಿ ನಿಮ್ ನಮ್ಮ ಪಿ ಡಿ ಅವರು ದಾರಿಯಲ್ಲಿ ಬರ್ತಾ ಇರ್ಬೇಕಾದ್ರೆ ಅವ್ನ ಅಡ್ಡ ಸಿಕ್ಕವನೆ.
ಸಿ ಸಿ ಕ್ಯಾಮ್ರಾ ಐತೆ ಅಲ್ಲ, ಅದನ್ನ ತೆಗೀರಿ.
ಹ್ಮ್
ಅಡ್ಡ ಸಿಕ್ಕಿದಾಗ ಈ ಮಿಷಿನ್ ಇವತ್ತು ಅವ್ರು ಇಸ್ಕೊಂಬಂದು ಕೇಳಿರ್ಬೇಕಾದ್ರೆ ಅವ್ರು ಹೇಳ್ಬೋದು ಇಲ್ಲ ಅಂತ ಹೇಳ್ಬೋದು. ಈ ಮಿಷಿನ್ ಇವತ್ತು ಇಸ್ಕೊಂಬಂದು ಬ್ಯಾಗಲ್ಲಿ ಮಾಡ್ಕೊಂಡಿದ್ದಾರೆ.
ಹ್ಮ್
ಶನಿವಾರ ಇದು ಪಂಚಾಯತ್ ಅಂಡರ್ ಹ್ಯಾಂಡ್ ಹ್ಯಾಂಡ್ ಓವರ್ ಮಾಡಿರೋದು.
ಹ್ಮ್
ಮತ್ತೆ ಇವ್ರ ಬ್ಯಾಗಲ್ಲಿ ಹೆಂಗ್ ಬಂತು ಇವತ್ತು? ಇವತ್ತು ಅವ್ನು ಎತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ತಗೊಂಬಂದು ಇವ್ರು ಬ್ಯಾಗಲ್ಲಿ ಮಾಡ್ಕೊಂಡಿದ್ದಾರೆ.
ಹ್ಮ್
ನಾವು ಒಳಗ್ ಒಳಗ್ ಬಿಡ್ಲಿಲ್ಲ. ಇಷ್ಟ ಆಗಿರೋದು ಇವತ್ತು.
ಕೊಟ್ ಅವತ್ತು ಕೊಟ್ಟು ಕೊಟ್ಟ ತಕ್ಷಣ ನೀನು ತಗೊಂಡಿಲ್ವಾ ಅವತ್ತು? ತಗೊಂಡು ನೀನು ಹ್ಯಾಂಡ್ ಓವರ್ ತಗೊಂಡಿಲ್ವಾ?
ತಗೊಂಡಿದ್ದೆ ಸರ್.
ತಿರ್ಗಿ ಹೆಂಗೋಯ್ತು ಮಿಷನ್?
ಇಲ್ಲ ಸರ್, ಅಲ್ಲಿ ಟೇಬಲ್ ಇಟ್ಟಿದ್ದೆ ನಾನು.
ಟೇಬಲ್ ಮೇಲೆ ಆಗಿರ್ತೀಯ.
ಅಲ್ಲ ಸರ್, ಇದು ಚೆಕ್ ಮಾಡಲಿಕ್ಕೆ ಅವನು ಇವನಿದ್ದಾನೆ ನಮಗೆ ಆಪ್ರೇಟ್ರು, ಇನ್ನೊಬ್ಬ ಆಪ್ರೇಟರ್ ಇದ್ದಾನೆ.
ಹ್ಞೂ ಆಪ್ರೇಟರ್ ಇನ್ನೊಬ್ರು ಆಪ್ರೇಟರ್.
ಅಲ್ಲಿ ಇಟ್ಟಿದ್ದೆ, ಡ್ರೈವರ್ ತಗೊಂಡೋಗಿದ್ದ. ಆಮೇಲೆ ನನಗೆ ಹೇಳ್ದ, ನಾನು ವಾಪಸ್ ತಗೊಂಬಂದೆ ಸರ್.
ಹ್ಞೂ ಈಗ ಅವನನ್ನು ಡಿಸ್ಮಿಸ್ ಮಾಡಿದ್ಯಾ? ರೆಸಲ್ಯೂಷನ್ ಮಾಡಿದ್ಯಾ?
ರಿಜಿಸ್ಟ್ರೇಷನ್ ಮಾಡಿದೆ.
ರೆಸಲ್ಯೂಷನ್ ಕಾಪಿನನ್ನು ಡಿಸ್ಮಿಸ್ ಆಗಿದೆ ಅಂತ ಒಂದು ಕಾಪಿ ಅವ್ನು ಕೊಟ್ಬಿಟ್ಟು ಅವ್ನು
ಹಾಂ,
ಆರ್ಡರ್ ಕಾಪಿ ಕೊಟ್ಬಿಡು.
ಸೇರಿಸ್ಕೊಂಡಿಲ್ಲ.
ಇಲ್ಲ ಸರ್, ಇನ್ನೂ ಕೊಟ್ಟಿಲ್ಲ ಸರ್.
ಹೇಗೆ ಮಾಡ್ತೀರ? ಹೇಗೆ ಕೆಲಸ ಮಾಡ್ತೀಯ ಬಳಿ ಮಗನೇ? ಏಯ್ ಅದಿತ್ತೀನಿ ಫರ್ ಅವ್ನು.
ಅಲ್ಲ ಸರ್, ಅವನು
ಏಯ್ ಬಂದ ತಕ್ಷಣ ಅವನ ಹತ್ರ ತಗೊಂಡು ಅವನ ಹತ್ರ ಅವನ ಕಾಪಿ ಕೊಟ್ಬಿಟ್ಟು ತಗೊಳಕ್ಕಾಗಲ್ಲ ನೀನು.
ಸಸ್ಪೆಂಡ್ ಮಾಡೋದು ಹೆಂಗೆ ಸರ್? ನಾನು ನೀವೇ ಹೇಳಿದ್ರೆ.
ಏಯ್ ಡಿಸ್ಮಿಸ್ ಇವಾಗ ರೆಸಲ್ಯೂಷನ್ ಆದ್ಮೇಲೆ ಡಿಸ್ಮಿಸ್
ರೆಸಲ್ಯೂಷನ್ ಆಯ್ತಲ್ಲ,
ಹ್ಞೂ,
ನಿಮಗೆ ಪವರ್ ಇರೋದು. ಅವ್ನು ಯಾರು?
ಗಾಡಿ ಪವರ್ ಕೊಟ್ಟವ್ರಲ್ಲ.
ಎಂಪ್ಲಾಯಿ, ಗ್ರಾಮ ಪಂಚಾಯತ್ ಎಂಪ್ಲಾಯಿ ಅವನು. ಅವನ್ನ ಡಿಸ್ಮಿಸ್ ಮಾಡಿದ್ರೆ ಅವನು ರೆಸಲ್ಯೂಷನ್ ಅಲ್ಲಿ ಏನಾಯ್ತು? ರೆಸಲ್ಯೂಷನ್ ಅಲ್ಲಿ ಅಧ್ಯಕ್ಷ ಬನ್ನಿ,
ವಜಾ ಮಾಡಿ ವಜಾ ಮಾಡ್ಬೇಕಂತ ಸರ್.
ವಜಾ ಮಾಡಿದ್ದೀರ. ವಜಾ ಮಾಡಿರೋ ಕಾಪಿ ನಾವು ಕೊಟ್ಬಿಟ್ಟು ಒಂದು ಅಕ್ನಾಲಜ್ಮೆಂಟ್ ತಗೊಳಕ್ಕಾಗಲ್ಲ. ಏನ್ ಮಾಡ್ತಾ ಇದ್ದೀಯ ನೀನು? ಯಾರೋ ಚಾಟಿ ಕರಿತೈತಾ? ಕೆಲಸ ಮಾಡಿ ಈಗ.
ಸರಿ ಸರ್.
ಫಸ್ಟ್ ರೆಸಲ್ಯೂಷನ್ ಕಾಪಿ ಅವ್ನು ಕೊಟ್ಬಿಟ್ಟು ಅವ್ನು ಅವ್ನು ಕರ್ಸಿ ಕೊಡ್ತೀಯ, ಅವ್ನ ಮನೆ ಕಳಿಸ್ತೀಯ ಗೊತ್ತಿಲ್ಲ.
ಇಲ್ಲಿ ನೋಡಿಲ್ಲ, ರಿಜಿಸ್ಟರ್ ಪೋಸ್ಟ್ ಕಳ್ಸೋ, ಮಗ್ಗಾಮ್ ಕಳ್ಸೋ, ಆ ತಗೊಂಡಿಲ್ಲ ಅಂದ್ರೆ ಪೇಟ್ ಮಾಡು.
ಅವ್ನಿಗೆ ವಿಷ ಆಗೋಗ್ ಆಗ್ಬೇಕು. ಅವ್ನು ವಿಷ ಆಗಿಲ್ಲ ಅಂದ್ರೆ ನನ್ಗೆ ವಿಷ ಆಗಿಲ್ಲ ಅಂತ ಬರ್ತಾನೆ ಅವನು. ನನ್ಗೇನು ಬಂದಿಲ್ಲ ಅಂತ ನನ್ಗೆ ಅವ್ನಿಗೇನು
ಹೋಗಿ ಹೋಗಿ ರೆಡಿ ಮಾಡೋಗು, ಫಸ್ಟ್ ಮಾಡೋಗಿ ಹೋಗಿ ಒಳಗೋಗು.
ಸರಿ ಸರ್.
ಅವ್ನು ಒಂದ್ಸರಿ ಸರ್ವ್ ಆದ್ಮೇಲೆ ಅವನೇನ್ ಬರ್ತಾನೆ? ಬಂದಾಗ ಗೊತ್ತಾಗತ್ತೆ. ಆಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು.
ಹೋಗು.
ಸರಿ ಸರ್.